ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಂದೇ ಶಂಕರಾಚಾರ್ಯ ಗುರು ಪರಂಪರಾ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ರೇಯಂ ಪ್ರಣಮಾಮಿ ಪತಂಜಲಿಂ. ಓಂ ಶಾಂತಿ ಶಾಂತಿ ಶಾಂತಿ. ಗುರುಗಳಿಗೆ ವಂದಿಸುತ್ತಾ ನಾನು ಈಗ ಯೋಗ ಎಂದರೇನು ಮತ್ತು ಅಷ್ಟಾಂಗ ಯೋಗ ಎಂದರೇನು, ಆಧುನಿಕ ಯುಗದಲ್ಲಿ ಅದರ ಪಾತ್ರ ಏನು ಅನ್ನೋದರ ಬಗ್ಗೆ ನನಗೆ ತಿಳಿದ, ನಾನು ಓದಿದ, ನನ್ನ ಅನುಭವದ ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಗುರುಗಳ ಸನ್ನಿಧಾನದಲ್ಲಿ ಮಾತಾಡುವಂತಹ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಗುರುಗಳಿಗೂ ಮತ್ತು ಸುಜಾತ ಮೇಡಮ್ ಅವರಿಗೂ ಮತ್ತು ಈ ಸಂಸ್ಥೆಯವರ ಎಲ್ಲರಿಗೂ ನಾನು ಮೊದಲಿಗೆ ಧನ್ಯವಾದವನ್ನು ಹೇಳ್ಕೊಳ್ತೀನಿ. ಯೋಗ ಎಂಬ ಶಬ್ದವೇ ಯುಜ್ ಎಂಬಂತಹ ಧಾತುವಿನಿಂದ ಬಂದಿದೆ. ಯುಜ್ ಎಂಬ ಧಾತು ಎರಡು ಪಾಠಗಳನ್ನು ಕೊಡುತ್ತೆ, ಸೇರಿಸು, ಕೂಡಿಸು. ಯುಜ್ ಸಮಾಧೌ, ಯುಜುರ್ ಯೋಗೆ ಎಂಬ ಎರಡು ಪಾಠಗಳಿದೆ. ಅಂದರೆ ಯುಜ್ ಎಂದು ಎರಡನ್ನು ಸೇರಿಸು ಎಂದಾಗ ಯಾವುದು ಎರಡು ಎಂಬ ಪ್ರಶ್ನೆ ಬರ್ತದೆ. ಎರಡು ಅಂತಾದಾಗ ಅದನ್ನು ನಾವು ದ್ವೈತ ಅಂತ ಹೇಳ್ಬೋದು. ಒಂದು ಅಂದಾಗ ಅದ್ವೈತ. ನಾವು ಅದ್ವೈ ಅದ್ವೈತಿಗಳೇ ಆಗಿದ್ದರಿಂದ ಅಲ್ಲಿಯೂ ನಮಗೆ ಅದ್ವೈತದ ಕುರುಹು ಕಣ್ಣಿಗೆ ಕಾಣುತ್ತೆ. ಹಾಗಾದರೆ ಯಾವುದು ಎರಡು ಅಂದರೆ ಜೀವಾತ್ಮ ಪರಮಾತ್ಮ ಐಕ್ಯಾವಸ್ಥಾಹ ಯೋಗ ಅಂತ ಪತಂಜಲಿಗಳು ಹೇಳಿದರು. ಅದಕ್ಕೂ ಮೊದಲು ಯೋಗ ಎಂಬ ಶಬ್ದ ಕೈಲಾಸವಾಸಿ ಪರಮೇಶ್ವರನು ಪಾರ್ವತಿಗೆ ಜನರ ಕಷ್ಟ ಬವಣೆಗಳನ್ನು ನಿವಾರಿಸುವ ಸಲುವಾಗಿ ಕೆಲವೊಂದು ಯೋಗಿಕ ಕ್ರಿಯೆಗಳನ್ನು ತಿಳಿಸಿಕೊಟ್ಟ. ಅಂದರೆ ನಮ್ಮ ಪುರಾಣಗಳ ಕಾಲ, ವೇದಗಳ ಕಾಲಕ್ಕೂ ಹಿಂದಿನ ಈ ಯೋಗ ಎಂಬ ಶಬ್ದ ನಾವು ಜನಸಾಮಾನ್ಯರಲ್ಲಿ ನೋಡ್ತೇವೆ. ಅವನದು ಯೋಗ ಬಿಡಿ ಈಗ ಅಂತ ಹೇಳ್ತಾರೆ. ಯೋಗ ಅನ್ನೋ ಶಬ್ದಕ್ಕೆ ಅದೃಷ್ಟ ಎಂಬ ಇನ್ನೊಂದು ಅರ್ಥವನ್ನು ಕೊಡ್ತಾರೆ. ಹಾಗಾದ್ರಿಂದ ಆ ಯೋಗ ಪರಮೇಶ್ವರನಿಂದ ಉಕ್ತವಾಯಿತು ಅನ್ನೋದನ್ನು ನಾವು ಒಪ್ಪುತ್ತೇವೆ. ಯಾಕಂದರೆ ಅಲ್ಲಿಂದ ಮುಂದೆ ಬಂದಂತಹ ಯೋಗ ದೃಷ್ಟಾರರುಗಳು, ಯೋಗ ಸಾಧನೆ ಮಾಡಿದ ಋಷಿಮುನಿಗಳು ನಂತರದಲ್ಲಿ ತ್ರೇತಾಯುಗದಲ್ಲೂ ನಾವು ಅದನ್ನು ಕಾಣ್ತೇವೆ.